ಇಷ್ಟು ಫಂಕ್ಷನ್ ಮಾಡಿದ್ದೀನಲ್ಲ, ಯಾರ ಹತ್ರ ಆದ್ರೂ ಒಂದು ರೂಪಾಯಿ ನಾನು ತಗೊಂಡಿದ್ದೀನಿ ಅಂತಂದ್ರೆ ನೀವೇನ್ ಹೇಳ್ತಾ ಇದೆ?
ಹ್ಞೂ.
ಒಂದು ತಿಂಗಳು ಡೀಸೆಲ್ ಖರ್ಚು ಎಷ್ಟಣ್ಣ ನಂದು, ಹುಡುಗರ ಖರ್ಚು ಎಷ್ಟು?
ಹೌದು.
ಅಲ್ಲ, ನೀವೆಲ್ಲ ನೋಡ್ಲಿ ಅಂತ ಅಂದ್ಬಿಟ್ಟು ನಮ್ಗೆ ಇದು ರೂಢಿ ಆಗ್ಬಿಟ್ಟೈತೆ.
ಬರ್ರಿ ಬರ್ರಿ ಅಣ್ಣ.
ಹ್ಞೂ ಇರಮ್ಮ.
ಹ್ಞೂ.
ಹ್ಞೂ ಎರಡೆತ್ತುನು ಅಷ್ಟೇಣ, ಇದು ಅಷ್ಟೇನೇನೆ.
ಹೌದು. ಹ್ಞೂ ಹ್ಞೂ. ಹ್ಞೂ.
ಹ್ಞೂ ಎರಡೆತ್ತುನು ಅಷ್ಟೇಣ, ಇದು ಅಷ್ಟೇನೇನೆ.
ಹೌದು. ಹ್ಞೂ ಹ್ಞೂ.
ಯಾಕಂದ್ರೆ ಇವಾಗ ನಾವಿಲ್ಲಿ ಕೈ ಮುಟ್ಟದಾಗ ಗೊತ್ತಾಗ್ತದಲ್ಲ ನಿಮ್ಗೆ.
ಹೌದು.
ಮೊನ್ನೆ ಒಂದು ಊರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಹೂವು ಹಾಕವ್ರೆ ಒಂದು ದಿನಕ್ಕೆ.
ಹಾಂ ಹಾಂ.
ಸ್ಪರ್ಶ ಅಂತ ಹೇಳ್ತೀನಲ್ಲ, ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದಲ್ಲ.
ಹ್ಞೂ. ಓಕೆ.
ಆ, ನೋಡ್ರಿ ಇಲ್ಲಿ ಬರ್ತದ ನೋಡ್ರಿ ಇವಾಗ.
ಹ್ಮ್ ಹೌದು.
ನಾವೇನ ಕರೆದ್ರ ಆ ಬಸವಣ್ಣ ದೇವ್ರ ಸೇವೆ ಮಾಡ್ಬಿಟ್ರಣ್ಣ
ಇಲ್ಲ ಅಣ್ಣ. ಹೌದು. ಹ್ಞೂ.
ಅಷ್ಟೇ. ಇವಾಗ ನೋಡ್ರಿ,
ಏ ನೋಡೋದು.
ಹ್ಞೂ.
ಹಾ
ಹೌದಣ್ಣ. ಅಣ್ಣ, ಈ ಕಡೆ ಒಂದ್ಸಲಿ ಬನ್ನಿ.
ಅಣ್ಣ, ಈ ಕಡೆಗೆ ಬರೋಣ ಒಂದ್ಸರಿ.
ಅಲ್ಲ ಇದು ನಾವೇನ್ ಹೇಳ್ಕೊಡ್ತೀರಾ?
ಇಲ್ಲ ನೋಡಿ ಅದು.
ಮೂಗ್ ಜೀವಕ್ಕೆ ಬಾಯಿ ಒಂದಿಲ್ಲಣ್ಣ, ಬಾಯಿ ಒಂದಿಲ್ಲ ಅಷ್ಟೇ.
ಹಾಂ. ಹೌದು.
ಹ್ಮ್
ಹ್ಞೂ. ವಾ, ನಿಜ ಅಣ್ಣ.
ಏನು ಅದು?
ಪ್ರೀತಿ ಬಾಯಿ ಮಾತು ಒಂದಿಲ್ಲ, ನಾವು ಹೇಳಲಿಲ್ಲ ನಿಮ್ಕ,
ಭಯ ಬೀಳ್ತಲ್ಲ.
ಹೌದಾ? ಹಾ.
ಬಾಯಿ ಮಾತು ಒಂದಿಲ್ಲ ಅಷ್ಟೇ ಇವಕ್ಕ.
ಹ್ಮ್ ಹ್ಮ್
ಅದೇ ನಾನ್ ನೋಡ್ರಿ ಹಿಂಗ್ ನಿಂತವಾಗ ನಮ್ ಟೋ ಹಿಂದ್ಗಡೆ ಇದ್ರದ್ದು ಭಾರ ಬೀಳ್ಬೇಕು ಮನುಷ್ಯನ್ಕಾಗ್ಲಿ
ಹಾಂ.
ಹ್ಮ್
ಪ್ರಾಣಿಕಾಗ್ಲಿ. ಅವಾಗ ಏನಾಗ್ತೈತೆ ಗೊತ್ತಣ್ಣ, ಬ್ಲಡ್ ಸರ್ಕ್ಯುಲೇಷನ್ ಫುಲ್ ಬಾಡಿ ಆಗ್ತದೆ. ಎಡಮೂರ ಫಂಕ್ಷನ್ ಹೋಗೋದ್ ಬಿಟ್ಟಿದ್ದೀನಿ ಬಿಟ್ರೆ ಅವತ್ತು ನಾನು ಹೋಗ್ದಿದ್ದಾಗ ಎತ್ ಕಳ್ಸಿದ್ದೀನಿ, ನಾನು ಹೋಗಿ ಮಾಡ್ಕೊಂಡ್ ಬಂದಿದ್ದೀನಿ. ಎಲ್ಲಾನು ಹೋದಾಗ ನಮ್ಗೆ ಹೂವಾರ ಹಾಕ್ತಾರ ಅಂತಂದ್ರೆ ನಮ್ ಶ್ರಮ ಇದ್ದು ನಾವು ಹೋಗಿರೋದಣ್ಣ. ಇಷ್ಟು ಫಂಕ್ಷನ್ ಮಾಡಿದ್ದೀನಲ್ಲ, ಯಾರ ಹತ್ರ ಆದ್ರೂ ಒಂದು ರೂಪಾಯಿ ನಾನು ತಗೊಂಡಿದ್ದೀನಿ ಅಂತಂದ್ರೆ ನೀವೇನ್ ಹೇಳ್ತಾ ಇದೆ?
ಹ್ಞೂ.
ಒಂದು ತಿಂಗಳು ಡೀಸೆಲ್ ಖರ್ಚು ಎಷ್ಟಣ್ಣ ನಂದು, ಹುಡುಗರ ಖರ್ಚು ಎಷ್ಟು?
ಹೌದು.
ಅರ್ಥ ಮಾಡ್ರಿ. ಕೆಲವ್ರು ಏನಂತಂದ್ರೆ ಕುಣಿಯಕ್ಕಾಗ್ದಿರೋರು ನೆಲ ಡೊಂಕು ಅಂದಂಗೆ ಇಲ್ಲಿ ಪ್ರಪಂಚ ಸಮುದ್ರ ಇದು. ಈಜುದವನ್ ದಡ ತಲುಪ್ತಾನೆ, ಇಲ್ಲ ತಾವ್ ತಾಕತ್ತಿದ್ರೆ ಹೋಗಿ ಮುತ್ತು ತಕೊಂಬರ್ತಾನೆ ಅಲ್ವಾ? ಅದು ಅವ್ರವ್ರ ಕೆಪಾಸಿಟಿ. ಯಾರೋ ಒಬ್ರು ಬೆಳೀತಾವ್ರೆ ಅಂತ ಅಂದವಾಗ ಹೊಟ್ಟೆ ಕಿಚ್ಚು ಪಡ್ಕೊಳೋದು ಏನು ಅವಶ್ಯಕತೆ ಇಲ್ಲ. ಅವಶ್ಯಕತೆ ಐತೆ ಅಣ್ಣ ಅದು?
ಇಲ್ಲ ಅಣ್ಣ.
ಅವ್ರವ್ರ ಕಷ್ಟಾರ್ಜಿತ. ಇವತ್ತು ನೀನು ಹತ್ತು ವಿಡಿಯೋ ಮಾಡಿ ಹಾಕ್ತೀಯ ಅಂತ ಅಂದ್ಬಿಟ್ಟು ಯಾರ ಒಂದು ವಿಡಿಯೋನು ಮಾಡ್ದಿರ ಇರೋನ್ ಬಂದ್ ನಿನ್ ಮೇಲೆ ಕಮೆಂಟ್ ಮಾಡಿದ್ರೆ ಪ್ರಯೋಜನ ಏನೈತೆ?
ಹಾಂ. ಹೌದು.
ಹಾ, ನಿಮ್ ಕಷ್ಟಾರ್ಜಿತ ಅದು ಅಲ್ವಾ?
ಖಂಡಿತ.
ಇವತ್ತು ನಾನು ನಾನು ಎತ್ತು ಊರು ಊರು ಓಡಾಡಿದ್ಕ ಇವತ್ತು ನಮಕ್ ಆ ಮರ್ಯಾದೆ ಕೊಡ್ತಾ ಇರೋದು ಅಲ್ವಾ?
ಹ್ಞೂ. ಹ್ಞೂ. ಹೌದಣ್ಣ.
ಕಾಲ್ ಕೆಳಗ್ ನುಗ್ಬಿಡೋಣ ನೀನ ಅವಾಗೂನು.
ಹ್ಞೂ.
ಯಾಕೆ ಹಿಂಗ್ ಒಂದು ನೋಡ್ರಿ, ಇವಾಗ ಇಷ್ಟು ಮಾತಾಡ್ತಾ ಇದೀನಲ್ಲ, ಒಂದ್ ಆಯಿ ಎತ್ತ ಒದಿ ಎತ್ತಾಗಿದೆ ಇರೋದಾ?
ಹ್ಞೂ ಹ್ಞೂ. ಹ್ಞೂ. ಇರ್ತಿರ್ಲಿಲ್ಲ.
ಆ ಮಕ್ಕಳು ಒಂದೇ ಇವು ಒಂದೇ ಅಣ್ಣ.
ಹೌದು.
ಹ್ಮ್
ಖಂಡಿತ.
ಮೊಬೈಲ್ ಅಡ್ಡ ತರಬೇಡಿ.
ಅಲ್ಲ, ನೀವೆಲ್ಲ ನೋಡ್ಲಿ ಅಂತ ಅಂದ್ಬಿಟ್ಟು ನಮ್ಗೆ ಇದು ರೂಢಿ ಆಗ್ಬಿಟ್ಟೈತೆ.
ಬರ್ರಿ ಬರ್ರಿ ಅಣ್ಣ.
ಹ್ಮ್ ಇರಮ್ಮ.
ಹ್ಞೂ.
ಹ್ಮ್ ಎರಡೇ ಇದು ಅಷ್ಟೇನೇನೆ.
ಹೌದು. ಹ್ಞೂ ಹ್ಞೂ.
ಯಾಕಂದ್ರೆ ಇವಾಗ ನಾವಿಲ್ಲಿ ಕೈ ಮುಟ್ಟದಾಗ ಗೊತ್ತಾಗ್ತದಲ್ಲ ನಿಮ್ಗ.
ಹೌದು.
ಎಲ್ಲಾನ ಮುಟ್ರಿ, ಎರಡೆತ್ತುನು ಅಷ್ಟೇ ದೇವ್ರುಗಳು ಅನ್ಬೇಕು ಇವುಗಳನ್ನ. ರಾಮ ಲಕ್ಷ್ಮಣ ಇವತ್ತೇನಾಗ್ಬಿಟ್ಟೈತೆ ಅಂದ್ರೆ ಕೆಲವೊಬ್ರು ಅಣ್ಣ ಯಾರ್ದೋ ಒಬ್ರು ಸಮಸ್ಯೆ ಹೇಳಿದ್ರು, ಅವ್ರದ್ದು ಹಿಂಗೆ ಜಮೀನುಗಳದ್ದು ಇದು ಬಹಳ ತೊಂದರೆ ಇತ್ತಂತೆ. ಒಂದ್ ದೇವ್ರು ಮಾಡ್ಸಿದ್ರು, ಅಲ್ಲಿ ಕರ್ಕೊಂಡೋದ್ರು.
ಹ್ಞೂ ಹ್ಞೂ
ವರ್ಷ ವರ್ಷ ಮೂರು ವರ್ಷಕ್ಕೆ ಹೇಳ್ತವ್ರು ಅವ್ರು, ಯಾರು ಬೇಡಣ ನಿಮ್ಮ ಎತ್ತು ಬರ್ಬೇಕು ನಮಗಂತ.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟೋ ಒಳ್ಳೇದಾಗ್ಬಿಡ್ತಂತಣ್ಣ.
ಹೌದ್ರಾ?
ಈ ಬಸವಣ್ಣವ್ರು ಹೋಗಿ ಅಜ್ಜ ಇಕ್ತಾರಲ್ಲಣ್ಣ, ಯಾವುದೇ ಆಗಲಿ ಎತ್ತು ಬಸವಣ್ಣ ರೂಪದಲ್ಲಿ ಹೋಗಿ ಅವ್ರಿಗೆ ಆಶೀರ್ವಾದ ಮಾಡ್ಬಿಟ್ಟು ಬರೋದಿಲ್ಲ
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಅಲ್ವಾ?
ಹ್ಞೂ ಓಕೆ, ಹೌದು.
ಹೌದಣ್ಣ.
ಆ ಕಾರಣಕ್ಕ ನಮ್ಮ ಕೈಯಲ್ಲಾದ್ರೂ ಒಳ್ಳೇದು ಮಾಡೋಣ. ನಾನು ನಂದೇ ಅಂತ ನಾನು ಎಲ್ಲಿ ಹೇಳಿಲ್ಲ, ಪ್ರಪಂಚ ಎಲ್ಲ ನಾನೇ ಓಡಾಡಕತ್ತದ.
ಇಲ್ಲ ಅಣ್ಣ.
ಊರೂರ್ಗೂ ಕರ್ಸ್ರಿ, ಎತ್ತು ಮೇಯ್ಸಿರೋನ್ ಕರ್ಸ್ ಗೌರವ ಮಾಡ್ರಿ ಅಂತ ನಾನು ಹೇಳಿರೋದು. ಯಾರೇ ಆಗಲಿ ಎತ್ತು ಮೇಯ್ಸಿರೋನ್ಕ ಕರೆದು ಗೌರವ ಮಾಡ್ರಿ ಅಂತ. ಇವಾಗ ಅದ್ರಲ್ಲಿ ನೋಡ್ರಿ, ಅಯ್ಯ ಇದ್ರಲ್ಲಿ ನೋಡ್ರಿ, ಇಲ್ಲೋರ್ಕು ಒರಿಜಿನಲ್ ಕೊಂಬೈತೆ, ಇದು ಪ್ಯಾಚ್ ಇದ್ದಿದ್ದು.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇವಾಗ ಆ ಪ್ಯಾಚು ನಾವು ಹಾಕಿದ್ದೀರಿ, ಅದು ಕೊಂಬು ಸ್ವಲ್ಪ ಆಡಿಸಿ ಕಿತ್ತೋಗೈತೆ.
ಹ್ಞೂ ಹ್ಞೂ
ಓಕೆ ಓಕೆ.
ಆಮೇಲೆ ಇವೆರಡರದ್ದು ಹೇಳ್ಬೇಕಂದ್ರೆ ಅಣ್ಣ, ನನ್ನ ಮನೆಗೆ ಎತ್ತೈತೆ ಅಂತ ಹೇಳೋ ಮಾತಲ್ಲ, ಇವು ಓಡಾಡಿ ಓಡಾಡಿರೋ ಅಷ್ಟು ಇವು ಮಾಡಿರೋ ಮೆರವಣಿಗೆಗಳು ಅಣ್ಣ.
ಹ್ಞೂ ಹ್ಞೂ
ಮೊನ್ನೆಯಿಂದ ಈ ನಾಲ್ಕು ದಿನದಲ್ಲಿ ಆರು ಮೆರವಣಿಗೆ ಮಾಡವೆ. ಬೆಳಿಗ್ಗೆ ಒಂದು ಹತ್ರಕ್ಕೆ ಹೋಗೋದು, ತಿರ್ಗಾ ಸಾಯಂಕಾಲ ಒಂದು ಹತ್ರ, ತಿರ್ಗಿ ಬೆಳಿಗ್ಗೆ ಹಂಗೆ ನೋಡ್ರಿ ಎತ್ತೆ ಹೆಂಗವ ಇವಾಗೂ.
ಹ್ಞೂ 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 ಓಕೆ. ಹ್ಞೂ ಹೌದಣ್ಣ.
ಆ ದೇವರೇ ಇವಕ್ಕೆ ಆಶೀರ್ವಾದ ಅನ್ಬೇಕು. ಯಾಕಂತಂದ್ರೆ ಒಂದು ಮೆರವಣಿಗೆಗೆ ಹೋಗಿ ಬಂದ್ರೆ ಒಂದು ತಿಂಗಳು ಸುಧಾ ಅದ್ರಕ ನೋಡ್ರಿ, ಇನ್ನ ಅದು ಹೆಸರುಗಳು ಬರ್ದಿರೋದು ಕೂಡ ಹೋಗಿಲ್ಲ ಇನ್ನ
ಹಾಂ
ಹ್ಞೂ
ಹಂಗೆ. ಮೊನ್ನೆ ಒಂದು ಊರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಹೂವು ಹಾಕವ್ರೆ ಒಂದು ದಿನಕ್ಕ.
ಹಾಂ ಹಾಂ ಓಕೆ.
ಇವಾಗ ಚಾಮರಾಜನಗರ ಹೋತಾವೆ ಮೆರವಣಿಗೆಕ.
ಹೌದಣ್ಣ.
ಚಾಮರಾಜನಗರ ಇಲ್ಲೇ ಐತಾ?
ಹ್ಞೂ, ಚಾಮರಾಜನಗರ.
ಚಾಮರಾಜನಗರಕ್ಕೆ ಹೋತಾವ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್, ಮುನ್ನೂರ ಐವತ್ತು ಕಿಲೋಮೀಟ್ರ್ ಆಗ್ತದೆ.
ಹ್ಞೂ ಹ್ಞೂ ಓ ಓಕೆ.
ಏಳ್ನೂರು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನು, ಒಂದು ಹತ್ತು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ. ಇವಾಗ ಅಲ್ಲಿಗೆ ಹೋಗ್ತಾವೆ ಎತ್ತು. ಇವು ಮಾತ್ರ ಅದನ್ನೇ ನಾನು ಹೇಳೋದು, ಸ್ಪರ್ಶ ಅಂತ ಹೇಳ್ತೀನಲ್ಲ, ಎಲ್ಲ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದಲ್ಲ.
ಹ್ಞೂ ಹ್ಞೂ ಓಕೆ.
ನೋಡ್ರಿ ಎಲ್ಲಿ ಬರ್ತದ ನೋಡ್ರಿ ಇವಾಗ.
ಹ್ಞೂ ಹೌದು.
ನಾವೇನ ಕರೆದ್ರ ಆ ಬಸವಣ್ಣ ದೇವ್ರ ಸೇವೆ ಮಾಡ್ಬಿಟ್ರೆ ಅಣ್ಣ
ಇಲ್ಲ ಅಣ್ಣ, ಹೌದು. ಹ್ಞೂ
ಅಷ್ಟೇ. ಇವಾಗ ನೋಡ್ರಿ,
ಏ ಅಲ್ಲೋಡೋದು.
ಹ್ಞೂ ಹೌದಣ್ಣ.
ಹಾಂ
ಅಣ್ಣ, ಈ ಕಡೆ ಒಂದ್ಸಲಿ ಬನ್ನಿ.
ಅಣ್ಣ, ಈ ಕಡೆಗೆ ಬರ್ರಣ ಒಂದ್ಸರಿ.
ಅವ ಇದು ನಾವೇನು ಹೇಳ್ಕೊಟ್ಟಿದ್ದೀರಾ?
ಇಲ್ಲ ನೋಡಿ ಅದು.
ಮೂಗ್ ಜೀವಕ್ಕೆ ಬಾಯಿ ಒಂದಿಲ್ಲ ಅಣ್ಣ, ಬಾಯಿ ಒಂದಿಲ್ಲ ಅಷ್ಟೇ.
ಹಾಂ ಹೌದು.
ಹ್ಮ್
ಹ್ಞೂ
ಏನಣ್ಣ ಅದು?
ನಿಜ ಅಣ್ಣ.
ಪ್ರೀತಿ. ಆಮೇಲೆ ಅಣ್ಣ ಮೆರವಣಿಗೆನಾಗ ಇವೆರಡೂ ಅಷ್ಟೇ, ನನ್ನ ಮಕ ನೋಡವಂದ್ರೆ ಇವಾಗ ಇದು ಸ್ವಲ್ಪ ಮೆರವಣಿಗೆಗಳಾಗ ಗಲಾಟೆ ಅಂತಾರೆ, ಏನಿಲ್ಲ ಅಣ್ಣ, ಮಕ್ಕಳು ಒಂದೇ ಇದು ಒಂದೇ.
ಹ್ಞೂ ಹ್ಞೂ
ಇವತ್ಕ ಎಲ್ಲೇ ವಾಯೋದಾಗ್ಲಿ ಒದೆಯೋದಾಗ್ಲಿ ಸಣ್ಣ ಮಕ್ಳು ಹಿಡ್ಕೊಂಡು ಹೋಗ್ಬಿಡ್ಲಿ ಮೆರವಣಿಗೆನಾಗ ಗೊತ್ತವೆ ಇವು.
ಹ್ಞೂ
ಅದಕ್ಕೆ ಈ ಎರಡು ಎತ್ನೂ ನಾನು ಹೆಸರೇ ಇಲ್ಲ ಇವಕ್ಕ.
ಹ್ಞೂ ಹ್ಞೂ
ಸುಮಾರು ಜನ ಕೇಳಿದ್ರು ಇವುಗಳನ್ನ ದುಡ್ಡಕ್ಕೆ ಮಾರ್ಬೇಕು ಅಂತ, ನಾನು ದುಡ್ಡು ಮಾರ್ಬೇಕು ಅಂತ ಅನಸಾಗ್ತಾ ಇಲ್ಲ, ಒಂದು ಖುಷಿಗ.
ಹ್ಞೂ ಓಕೆ.
ಅದರಲ್ಲೂ ಇವಾಗ ಕೆಲವ್ರು ಹೇಳ್ತಾರೆ ವಿಡಿಯೋಗಳು ಏನಕ್ಕೆ ಮಾಡಬೇಕು ಯಾಕಂತ. ಸಿಂಪಲ್ ಆಗಿ ಒಂದು ಹೇಳ್ತೀನಿ, ಇನ್ಫಾರ್ಮೇಶನ್ ಅನ್ನೋದು ಬಾಯಲ್ಲಿ ಹೇಳಿದ ತಕ್ಷಣ ತಿಳ್ಕೊಳೋ ಕೆಲವು ಮಕ್ಳಿದ್ರೆ, ಪ್ರಾಕ್ಟಿಕಲ್ ಆಗಿ ನೋಡಿ ತಿಳ್ಕೊಳೋ ಮಕ್ಳು ಕೆಲವರು ಇರ್ತಾರೆ.
ಹೌದು.
ದೊಡ್ಡ ಎತ್ತು ಎಲ್ಲರನ್ನೀಕ ಸುಧಾರ್ಸಕ್ಕಾಗಲ್ಲ. ಇವು ಹೆಂಗಂತಂದ್ರೆ ಆನೆಗಳಿದ್ದಂಗೆ, ಇವು ಒಂದಿರೋ ಜಾಗದಾಗ ಐದು ಆರು ಜಾತೆ ಕರ ಸಾಕ್ಬೋದು. ಏನಣ್ಣ, ಇಷ್ಟು ಬೂಸ ಅಷ್ಟು ಹುಲ್ಲು. ಇವು ನೋಡಿದ್ರಲ್ಲ ನೀವು, ಇವಾಗ ನಮ್ಮ ಮನೆಗಿರೋವೆಲ್ಲ ಸೈಜ್ ಎತ್ತೆ ನೀನು. ಇವಾಗ ಇನ್ನ ತೆಗ್ದಿರೋವುನು ಹಿಂಗೆ ಅವೆ ಎತ್ತು ಎಲ್ಲ ಒಂದ್ರ ಕಾರಣ ಒಂದು ಬಾರಿ ಎತ್ತು ನೋಡ. ಲಾಸ್ಟಾಗಿರೋ ಕೊಟ್ಟಿದ್ದೀನಿ, ಅವು ಇನ್ನೊಂದು ಜೊತೆ ಬರ್ತವೆ, ಇನ್ನೊಂದು ಜೊತೆ ಕರ ಬರ್ತವೆ, ಬರೋ ಹೋಗೋ ವಿದ್ಯೆ ಇರ್ತವೆ.
ಹಾಂ. ಹ್ಞೂ
ಇವು ಪರ್ಮನೆಂಟು, ಇವು ಇವು ಮಾತ್ರ.
ಹ್ಞೂ
ಯಾಕಂದ್ರೆ ಅಣ್ಣ ಅವ್ರು ಇವ್ರ ಮೊಮ್ಮಗ ನಾವು ನಾವು ಹಿಡ್ಕೊಂಡು ಹೋದ್ರೂ ಓದ್ತದೆ.
ಹಾಂ ಹಾಂ.
ಯಾಕೆ ನಾನು ಹೇಳ್ಕೊಂಡು ಹೋಗ್ತೀಯ ಅಂತ ಹಿಂಗೆ ಕೂಡ ಅನ್ನಲ್ಲ.
ಹೌದಾ?
ಏ ಬಿಟ್ಟು ಹಾ
ಅವನೇ ಸಗಣಿ ಗಿಗಿಣಿ ಗಂಧನ ಎಲ್ಲ ಹಿಡಿತಾನೆ, ಯಾರು ಹಿಡಿಯೋದ
ಹೌದು.
ಅಷ್ಟು ಇದು ಅಣ್ಣ.
ಭಯ ಬೀಳ್ತಾರ.
ಬಾಯಿ ಮಾತು ಒಂದಿಲ್ಲ, ನಾವು ಹೇಳಲಿಲ್ಲ ನಿಮ್ಕ, ಬಾಯಿ ಮಾತು ಒಂದಿಲ್ಲ ಅಷ್ಟೇ ಇವಕ್ಕ.
ಹೌದಾ? ಹಾಂ. ಹ್ಞೂ ಹ್ಞೂ
ಅಷ್ಟು ತಿರ್ಗಾಣ ಕೈ ಕಾಲಾಗ್ಲಿ ಏನಾನ ಕೆಡ್ಸ್ಕೊಂಡವೇನೋ ನೋಡ್ರಿ ಅಷ್ಟೇ.
ಹ್ಞೂ.
ಇದ್ರಾಗಿ ದಿನ ಎರಡು ಅವರ್ ಏನಕ್ಕೆ ಎತ್ತು ಈಚೆ ಕಟ್ಟೋದು ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್. ಇವಾಗ ನೋಡ್ರಿ ನಾನು ಹಿಂಗೆ ನಿಂತಿದ್ದೀನಿ, ಇದು ನಾನು ನಾರ್ಮಲ್ ಪೊಸಿಷನ್, ಆರಾಮಾಗಿದ್ದೀನಿ. ಅದೇ ನಾನು ನೋಡ್ರಿ ಹಿಂಗೆ ನಿಂತವಾಗ ನಮ್ಮ ಟೋ ಹಿಂದ್ಗಡೆ ಇದ್ರದ್ದು ಭಾರ ಬೀಳ್ಬೇಕು ಮನುಷ್ಯನ್ಕಾಗ್ಲಿ ಪ್ರಾಣಿಕಾಗ್ಲಿ.
ಹ್ಞೂ
ಅವಾಗ ಏನಾಗ್ತೈತೆ ಗೊತ್ತಣ್ಣ, ಬ್ಲಡ್ ಸರ್ಕ್ಯುಲೇಷನ್ ಫುಲ್ ಬಾಡಿ ಆಗ್ತದೆ. ಯಾವುದೇ ಕಾರಣಕ್ಕೆ ಇಷ್ಟು ವಯಸ್ಸಾಗಿರೋ ಎತ್ತುಗಳು ಕೆಲವು ಕೆಲ ಗಂಟುಗಳು ಬಂದ್ಬಿಡ್ತವೆ. ಏನಣ್ಣ ಮೊಣಕಾಲುಗಳು ಊದ್ಕೊಳೋದು ಅದು ಏನು ಇಲ್ಲ ಅಣ್ಣ ನಮ್ಮ ಎತ್ಕ.
ಅವನೇನು
ಯಾವ ಎತ್ಕನ ನೋಡ್ಬೋದು ನೀವು.
ಹ್ಞೂ
ಇದು ಪ್ರತಿಯೊಬ್ರು ಕಲಿಬೇಕು. ಏನಂತಂದ್ರೆ ಮನೆ ಹತ್ರ ಒಂದ್ ಅವರ್ ಆಗ್ಲಿ ಎರಡು ಅವರ್ ಆಗ್ಲಿ ಹಿಂಗೆ ನಾವು ಮಾಡಿದ್ರಲ್ಲ ಇಲ್ಲಿ ಇಲ್ಲಿ ಈ ಕಡೆ ತೋರಿಸ್ತೀನಿ ದಿಬ್ಬ, ನೋಡಿ ಈ ದಿಬ್ಬದ ಮೇಲೆ ಕಟ್ಟಬೇಕಿತ್ತು. ಇವಾಗ ಇವು ಅದ್ರ ಕಂದ್ಬಿಟ್ಟೆ ಮಾಡಿರೋದು.
ಹ್ಞೂ.
ಹ್ಮ್ ಇದು ಆಮೇಲೆ ಮಣ್ಣು ಸ್ಪರ್ಶ ಬೇಕಣ್ಣ ಎತ್ಕ ಲೈಫ್. ಮಣ್ಣು ಸ್ಪರ್ಶ ಮನುಷ್ಯನ್ಕಾಗ್ಲಿ ಎತ್ಕಾಗ್ಲಿ ಮಣ್ಣು ನಾವು ಎಷ್ಟು ತುಳಿತೀರೋ ಅಷ್ಟು ಆಯುಸ್ಸು ಮನುಷ್ಯನ್ಕ, ಪ್ರಾಣಿಗಳಿಗೂ ಅಷ್ಟೇ ಮಣ್ಣು ಬೇಕೇ ಬೇಕು.
ಯಾವ್ದೋ ಒಂದು ಮಾಡ್ಬೇಕಪ್ಪ.
ಆಮೇಲೆ ಏ ಅಣ್ಣ ಎಲ್ಲ ಇವಾಗ ಕೇಳ್ತಾವ್ರೆ ಏನ್ ಹಳ್ಳಿಕಾರ್ ಬಗ್ಗೆ ಇದಿಲ್ಲ.
ಹೌದೌದೌದೌದು, ಕಮೆಂಟ್ಗಳು ಸಿಕ್ಕಾಪಟ್ಟೆ ಬಂದವೆ.
ಆ, ನಿಮ್ ಹಾ.